ಮತ್ತೊಮ್ಮೆ ತಮ್ಮನ್ನೆಲ್ಲ ಸ್ವಾಗತ ಬಯಸ್ತಾ ನಮ್ಮ ಪಕ್ಷದ ಪ್ರಧಾನ ಸನ್ಮಾನಿಸಿತ ಹರಿಕೃಷ್ಣ ಅವರೇ, ಒ ಬಿ ಸಿ ಮೋರ್ಚಾ ಪ್ರಮುಖರಾದಂಥ ಸನ್ಮಾನಿಸಿತ ರಾಮು ಅವರೇ, ನಮ್ಮ ಮಾಧ್ಯಮದ ಪ್ರಮುಖರಾದಂಥ ಸನ್ಮಾನಿಸಿತ ಅಣ್ಣಪ್ಪನವರೇ, ಬಂದಂತೆಲ್ಲ ಆತ್ಮೀಯ ತತ್ಕ್ಷಣ ಕರೆದಂಥ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಆತ್ಮೀಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ,
ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಉಚಿತ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರ. ಹೆಪಟೈಟಿಸ್ ಮುಕ್ತವಾಗಲು ಪರೀಕ್ಷಿಸಿಕೊಳ್ಳಿ. ಜ್ವರ, ಆಯಾಸ, ಹಸಿವಾಗದಿರುವುದು, ವಾಂತಿ, ಹೊಟ್ಟೆ ನೋವು, ಮೂತ್ರದಲ್ಲಿ ಬದಲಾವಣೆ, ಕೀಲು ನೋವು, ಜಾಂಡಿಸ್ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ನಾರಾಯಣ ಹೆಲ್ತ್ಗೆ ಭೇಟಿ ನೀಡಿ. ಇದೇ ತಿಂಗಳ ಜುಲೈ ಇಪ್ಪತ್ತೊಂಬತ್ತರಿಂದ ಆಗಸ್ಟ್ ಮೂರರವರೆಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡರವರೆಗೆ. ವಿಶೇಷ ಸೂಚನೆ: ಜುಲೈ ಇಪ್ಪತ್ತೊಂಬತ್ತರ ಸೋಮವಾರದಂದು ಫೈಬ್ರೋಸ್ಕ್ಯಾನ್ ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗುವುದು. ಹಾಗಿದ್ರೆ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಹರಕೆರೆ, ಶಿವಮೊಗ್ಗ. ನಮ್ಮ ಟೋಲ್ ಫ್ರೀ ಸಂಖ್ಯೆ one eight double zero three zero nine zero three zero nine.
Narayana health ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಹರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ one eight double zero three zero nine zero three zero nine.
ಲಕ್ಷಗಟ್ಟಲೆ ಮಧ್ಯಮ ವರ್ಗದ ಕುಟುಂಬರು, ಬಡವರು ಮೂಡ ಸೈಟ್ ಬೇಕು ಅಂತೇಳಿ ಅರ್ಜಿ ಹಾಕೊಂಡು ತುದಿಗಾಲಲ್ಲಿ ಪಾಪ ಒಂದು ತಲೆಮಾರ ಕಳೆದು ಹೋಗ್ಬಿಡ್ತು. ಸರ್ಕಾರ ಯಾವುದೇ ಇರಲಿ, ಅವತ್ತಿನ ಸರ್ಕಾರದಲ್ಲಿ ನಮ್ಮ ಸರ್ಕಾರದ ಪಾಲ್ದಾರರು ಯಾರಾದರೂ ಇದ್ರು ಕೂಡ ಅವ್ರ ಮೇಲೂ ಕೂಡ ತನಿಖೆ ಆಗಲಿ. ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಒಂದು ವರ್ಷದಿಂದ ಅದೇ ಹೇಳ್ತಾ ಇದ್ದಾರಲ್ಲ, ಮೊನ್ನೆ ವಿಧಾನಸಭೆಯಲ್ಲಿ ಹೇಳಿದ್ರಲ್ಲ, ಯಡಿಯೂರಪ್ಪನವ್ರ ಕುಟುಂಬದ ಹಗರಣ, ಜಗದೀಶ್ ಶೆಟ್ಟರು, ಇನ್ನೊಂದು ಎಕ್ಸ್ ವೈ ಝಡ್ ಅಂತ ಹೇಳಿದ್ರಲ್ಲ, ಮಾಡಿತ್ತು ಯಾರು ಮಾಡೋದು ಬೇಡ ಅಂತ ಹೇಳಿದ್ವಿ. ಅರೆ ಈ ರೀತಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಾ? ಅದು ನಿಮ್ಮ ಬಗ್ಗೆ ಆರೋಪ ಬಂದಾಗ ಈಗ ಇವೆಲ್ಲ ನೆನಪರ್ತಾ ಇದೆಯಾ? ಚುನಾವಣೆ ಪೂರ್ವದಲ್ಲಿ ಸಾಕಷ್ಟು ಭಾಷಣ ಮಾಡಿದ್ರಲ್ಲ, ಸರ್ಕಾರ ಬಂದು ಮಾರದಿಂದನೇ ತನಿಖೆ ಶುರು ಮಾಡ್ತೀವಿ, ಮಾಡಿ ಸಂತೋಷ, ಯಾರು ಬೇಡ ಅಂತ ಹೇಳಿಲ್ಲಲ್ಲ. ಈ ರೀತಿ ಒಂದು ಧಮಕಿ ಹಾಕಿ ವಿಜೇಂದ್ರ ಅವರ ಪಾದಯಾತ್ರೆ ನಿಲ್ಲಿಸೋವರೆಗೂ ಕೂಡ ಷಡ್ಯಂತ್ರ ನಡೀತು, ಅವ್ರ ಪ್ರಯತ್ನಗಳು ಬಗ್ಲಿಲ್ಲ. ಕ್ಷೇತ್ರದ ರಾಜ್ಯದ ಜನರಿಗೆ ನ್ಯಾಯವನ್ನು ಕೊಡಬೇಕು.
ಅಧಿಕಾರಿಗಳು ಕೊನೆ ಉಸಿರನ್ನು ಎಳೆದಿದ್ದಾರೆ, ನೇಣಿ ಹಾಕೊಂಡು ಸತ್ತೋಗಿದ್ದಾರೆ, ಪರಜಾತಿ ಪರಿಪಂಗದ ದುಡ್ಡನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಗೌರವ ಮುಖ್ಯಮಂತ್ರಿಗಳು ಒಪ್ಕೊಂಡ್ರಲ್ಲ ವಿಧಾನಸಭೆಯಲ್ಲಿ, ಏನು ನೂರ ಎಂಬತ್ತು ಕೋಟಿ ಅಲ್ಲ ತೊಂಬತ್ತು ಕೋಟಿ ಮಾತ್ರ ತಿಂದಿರೋದು ಅಂತ ಒಪ್ಕೊಂಡ್ರಲ್ಲ, ಹಗರಣ ಆಗಿರೋದಂತ ಒಪ್ಕೊಂಡ್ರಲ್ಲ, ನಾಚಿಕೆ ಆಗ್ಬೇಕಲ್ಲ. ಇದ್ರ ಬಗ್ಗೆ ನೀವು ಉಸ್ತುವಾರಿ ಸಚಿವರಾಗಿ, ಮಂತ್ರಿಮಂಡಲದ ಸದಸ್ಯರಾಗಿ ನಿಮ್ಮ ಕೆಲಸ ಏನಿದೆ ಅದಕ್ಕೆಲ್ಲ ನೋಡೋದು ಬಿಟ್ಟು ಈ ರೀತಿ ಅಂತ ರಾಜ್ಯಾಧ್ಯಕ್ಷರಿಗೆ ನಮ್ಮ ಕುಟುಂಬಕ್ಕೆ ಧಮಕಿ ಹಾಕುವಂತ ರಾಜಕಾರಣ ಮಾಡಿಕೊಂಡು ಅವಶ್ಯಕತೆ ಇಲ್ಲ. ಒಳ್ಳೆ ಇಲಾಖೆ ದೇವರದಿಂದ ನಿಮಗೆ ಸಿಕ್ಕಿದೆ, ಸಾಕಷ್ಟು ಎಕ್ಸ್ಪೆಂಡಿಚರ್ ಮಾಡ್ಲಿಕ್ಕೆ ಅವು ಸಿಕ್ಕಂತ ಒಂದು ಅವಕಾಶ ನಿಮ್ಮ ಇಲಾಖೆಯಲ್ಲಿದೆ. ಇವತ್ತು ಕೂಡ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ಬೇಕಾಗಿದೆ. ಬರುವಂತಂದ್ರೆ ನಮ್ಮ ಶಿವಮೊಗ್ಗಕ್ಕೆ ಅಭಿವೃದ್ಧಿಯ ಒಂದು ಸರ್ವಾಂಗೀಣ ಅಭಿವೃದ್ಧಿ ಏನಾಗ್ತಾ ಇತ್ತು, ಅದಕ್ಕೇನು ಕೊರತೆ ಆಗಿದೆ, ಅದಕ್ಕೆ ಕೈ ಜೋಡಿಸೋ ಪ್ರಯತ್ನ ಮಾಡಿ. ಅದಕ್ಕೋಸ್ಕರ ನಿಮ್ಮ ಮನೆಗೆ ಬಂದಿದ್ದು ನಾನು. ರಾಜಕಾರಣ ಚುನಾವಣೆ ಮೊನ್ನೆವರೆಗೂ ಸಾಕಷ್ಟು ಅವರಿಗೆ ಸಮಾಧಾನ ಆಗೋರು ಕೂಡ ಮಾಡ್ಕೊಂಡಾಯ್ತಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಯಾರು ಒಬ್ಬ ಅಧಿಕಾರಿ ನೆಮ್ಮದಿಯಿಂದ ಇದ್ರ ಗೊತ್ತಿಲ್ವ ನನಗೆ? ಸಂದರ್ಭ ಬಂದಾಗ ಮಾತಾಡೋಣ. ಇವ್ರು ಡಿ ಡಿ ಪಿಗೆ ಇಷ್ಟು ರೇಟು, ಬಿ ಒಗೆ ಇಷ್ಟು ರೇಟು, ರೇಟೇ ಫಿಕ್ಸ್ ಆಗಿದೆ ರಾಜ್ಯದಲ್ಲಿ ಇವತ್ತು. ನಾನು ಹೋಲ್ಸೇಲ್ ಆಗಿ ಮಾತಾಡ್ತಾ ಇಲ್ಲ, ಪರ್ಟಿಕ್ಯುಲರ್ ನಂತರ ಇರುವಂತಹ ವಿಚಾರಗಳಿಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ನಾನು ಇವತ್ತು ಇವತ್ತು ಜಿಲ್ಲೆಯಲ್ಲಿ ಒಳ್ಳೊಳ್ಳೆ ಅಧಿಕಾರಿಗಳಿಟ್ಕೊಂಡು ಅಭಿವೃದ್ಧಿ ಕ್ಷೇತ್ರ ಸರ್ವಾಂಗೀಣ ಅಭಿವೃದ್ಧಿ ಗಮನ ಕೊಟ್ಟೆ ಹೊರತು ಇವತ್ತು ಆರಾರು ತಿಂಗಳಿಗೆ ಒಂದೊಂದು ತಿಂಗಳಿಗೆ ಒಂದು ವರ್ಷದಲ್ಲೇ ಟ್ರಾನ್ಸ್ಫರ್ ಮಾಡಿಕೊಂಡು ಜಿಲ್ಲೆಯಲ್ಲಿರುವಂಥವ್ರನ್ನ ಪಟ್ಟಿ ಮಾಡಿಕೊಂಡು ಟಾರ್ಗೆಟ್ ಇಟ್ಕೊಂಡು ಯಾರು ಐದು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಪಟ್ಟಿ, ನಾನು ಯಾವುದೋ ಎ ಗ್ರೇಡ್ ಬಗ್ಗೆ ನಾನು ಹೇಳ್ತಾ ಇಲ್ಲ, ಈ ಒಂದು ಡಿ ಗ್ರೂಪ್ ಈ ಥರದಂಥವ್ರನ್ನು ಕೂಡ ಕಿರಿಕಿರಿ ಮಾಡುವಂಥ ಕೆಲಸ. ಹೋದ ತಿಂಗಳು ಬಂದಿರ್ತಾರೆ, ಎಲ್ಲ ಒಂದೂವರೆ ತಿಂಗಳಿಗೆ ಕೆಲವು ಇಲಾಖೆ ಅಧಿಕಾರಿ ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ. ಇದ ನಿಮ್ಮ ಆಡಳಿತ ಹಾಗಾದ್ರೆ? ಅಧಿಕಾರಿಗಳನ್ನ ವಿಶ್ವಾಸ ತಗೊಂಡು ಕ್ಷೇತ್ರದ ಕೆಲಸ ಮಾಡೋದು ಬಿಟ್ಟು ಟ್ರಾನ್ಸ್ಫರ್ ದಂಧೆನೇ ಒಂದ ಒಂದ ಗೊತ್ತಿಲ್ವಾ ರೇಟ್ ಲಿಸ್ಟ್ ನಂಗೆ? ಹಾಗಾಗಿ ಸಂದರ್ಭದಿಂದ ನಾನು ಮಾತಾಡಕ್ ಬರುತ್ತೆ, ಅದ್ಬಿಟ್ಟು ನಿಮ್ಮಿಂದ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ದೇವ್ರ ದಯೆಯಿಂದ ಇವತ್ತು ಒಳ್ಳೆ ಸ್ಥಾನ ನಿಮಗೆ ಸಿಕ್ಕಿದೆ. ಇವತ್ತು ಅದನ್ನು ಉಪಯೋಗಿಸ್ಕೊಂಡು ಶಿಕ್ಷಕರ ಕಣ್ಣೀರು ಒರೆಸುವಂಥ ಕೆಲಸ ಇರ್ಬೋದು, ಕ್ಷೇತ್ರದ ಅಭಿವೃದ್ಧಿ ಕೆಲಸ ಇರ್ಬೋದು, ಈ ದಿಕ್ಕಲ್ಲಿ ನಿಮ್ಮ ಸಹಕಾರವನ್ನು ನಿರೀಕ್ಷೆ ಮಾಡ್ತೀವಿ ಹೊರತು ಈ ರೀತಿ ಆರೋಪ ಪ್ರತ್ಯಾರೋಪದಿಂದ ಏನು ಆಗ್ಬೇಕಾಗಿಲ್ಲ. ಸಾಕಷ್ಟು ಅದು ಪ ಪ್ರಯೋಗ ನೀವು ಮೊನ್ನೆ ಮಾಡಾಗಿದೆ. ಕ್ಷೇತ್ರದ ಜನ ಏನಂತ ತೋರಿಸಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಸೋದರಿ ಗೀತಾ ಅವ್ರು ನಿಂತ್ಕೊಂಡಾಗ ಎಲ್ಲೂ ಕೂಡ ನಾನು ವೈಯಕ್ತಿಕ ನಾನು ರಾಜಕೀಯ ಭಾಷೆ ನಾನು ಎಲ್ಲೂ ಕೂಡ ಉಪಯೋಗಿಸಿಲ್ಲ. ನಾನು ಒಂದು ಪಕ್ಷದ ಚೌಕಟ್ಟಲ್ಲಿ ಯಾವ ರೀತಿ ನಾವು ಮಾತಾಡ ಮಾತಾಡುವಂಥ ಪ್ರಯತ್ನ ಹೊರತು ವೈಯಕ್ತಿಕ ನಾನು ಯಾವ್ದು ಟೀಕೆಯನ್ನು ಮಾಡ ಮಾಡಕ್ ಹೋಗಿಲ್ಲ. ಗೌರವದ ಬಂಗಾರಪ್ಪನವ್ರ ಬಗ್ಗೆ ನಂಗೆ ಗೌರವ ಇದೆ. ಇಷ್ಟು ನಾಲ್ಕು ಚುನಾವಣೆ ಮಾಡಿದ್ವಿ, ಯಾವ ಥರ ಕುಟುಂಬದ ಬಗ್ಗೆ ಹಿರಿಯರ ಬಗ್ಗೆ ನಾವು ಮಾತಾಡುವಂಥ ಪ್ರಯತ್ನ ಮಾಡಿದೀವ. ಹಾಗಾಗಿ ಇದನ್ನು ಅರ್ಥ ಮಾಡಿಕೊಂಡು ತಮಗೆ ಸಿಕ್ಕಂಥ ಸ್ಥಾನವನ್ನು ಉಪಯೋಗಿಸಿಕೊಂಡು ಕ್ಷೇತ್ರದ ಜನರಿಗೆ ಇದು ಶಿಮುಲಿಗೆ ಕೊಟ್ಟಂತ ಹಾಲಿನ ಪ್ರೋತ್ಸಾಹ ಧನ ಒಂದು ವರ್ಷದಿಂದ ದುಡ್ಡು ಬಂದಿಲ್ಲ ಯಾರಿಗೆ, ಹಾಲು ಹಾಲಿಗೆ ಕೊಡುವಂಥ ಪ್ರೋತ್ಸಾಹ ಧನದ ಮೊತ್ತ ಬಂದಿಲ್ಲ ರೈತ ರೈತರಿಗೆ. ಪಾಪ ಬಿದ್ದಂಥ ಮನೆಗಳಿಗೆ ನಿಮ್ಮ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿ ಇದ್ದಾಗ ಐದು ಲಕ್ಷ ರೂಪಾಯಿ ಒಂದು ಮನೆಗೆ, ಅಕ್ರಮ ಮನೆಗಳಿಗೂ ಕೂಡ ಒಂದೂವರೆ ಲಕ್ಷ ರೂಪಾಯಿ ಮನೆ ಅಕಸ್ಮಾತ್ ಬಿದ್ದೋದ್ರೆ ನೀವು ಒಂದೂವರೆ ಲಕ್ಷ ಕೇಳಿಸಿದಿರಲ್ಲ ನೀವು. ಈ ತರ ವಿಚಾರದಲ್ಲಿ ಧ್ವನಿ ಎತ್ತಿ ಮಾತಾಡೋದು ಕೆಲಸ ನೀವು ಮಾಡಿ. ನನ್ನ ಕೆಲಸ ಕೇಂದ್ರದಲ್ಲಿ ಏನ್ ಬೇಕು, ನಾನೇನು ಗಮನಿಸ್ಬೇಕು, ನಮ್ಮ ಪಕ್ಷ ಏನು ಗಮನಿಸ್ಬೇಕು, ಆ ದಿಕ್ಕಲ್ಲಿ ನಾನು ಗಮನ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನಾದ್ರೂ ಕೂಡ ನಿಮ್ಮ ಈ ಮೊಂಡತನದ ಮಾತನ್ನ ಬಿಟ್ಟು ಒಂದು ಮುತ್ಸದಿಯ ಜಾಗದಲ್ಲಿ ನಿಮ್ಮನ್ನು ನೋಡ್ಬೇಕು ಅಂತೇಳಿ ನಮ್ಮ ಕ್ಷೇತ್ರದ ಜನರ ಅಪೇಕ್ಷೆ ಇದೆ. ಆ ದಿಕ್ಕಲ್ಲಿ ನಿಮ್ಮ ಪ್ರಯತ್ನ ಇರಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊಂತೇನೆ.